ನಮಸ್ಕಾರ, ಇನ್ನೊಂದು ವೇಳೆಗೆ ಸ್ವಾಗತ. ನಾನು ನಿಮ್ಮ ಎಂ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಇವತ್ತು ನಿಮಗೆ ಆರನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದು ಬರುವಂಥದ್ದು ಪೌರ ನೀತಿಗೆ ಸಂಬಂಧಿಸಿದ ಅಧ್ಯಾಯ ಏಳು ಪೌರ ಮತ್ತು ಪೌರತ್ವದ ಬಗ್ಗೆ ನಾವು ಅಭ್ಯಾಸದ ಪ್ರಶ್ನೋತ್ತರ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ನೋಡ್ಕಂಪ ಕಂಟಿನ್ಯೂ ಆಗಿ ನೋಡಿ. ಸೊ ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಪೌರತ್ವ ಪಡೆಯುವ ಸಾಮಾನ್ಯ ವಿಧಾನಗಳೆಂದರೆ ಸಹಜ ಪೌರತ್ವ ಮತ್ತು ಸಹಜೀಕೃತ ಪೌರತ್ವ. ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸಲು ಪರಿತ್ಯಾಗ ಅಂತ ಎನ್ನುವರು. ಭಾರತದಲ್ಲಿ ಏಕ ಪೌರತ್ವ ವ್ಯವಸ್ಥೆ ಇದೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪೌರ ಮತ್ತು ಪೌರ ಎಂದರೆ ಯಾರು? ದೇಶವೊಂದರಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನು ನಾವು ಪೌರರು ಎನ್ನುತ್ತೇವೆ. ನೀವು ಭಾರತೀಯ ಪೌರನೇ ಹೇಗೆ? ಹೌದಾ ಹೌದಾ ಹೇಗೆಂದರೆ ನಾನು ಭಾರತದಲ್ಲಿ ಹುಟ್ಟಿ ಬೆಳೆದು ಇಲ್ಲಿಯೇ ವಾಸಿಸುತ್ತಿದ್ದೇನೆ, ಹಾಗಾಗಿ ನಾನು ಭಾರತದ ಪೌರನೇ. ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳು ತಿಳಿಸಿ. ಪೌರತ್ವವನ್ನು ಪಡೆಯಲು ಸಾಮಾನ್ಯವಾಗಿ ಎರಡು ವಿಧಾನ: ಸಹಜ ಪೌರತ್ವ, ಸಹಜೀಕೃತ ಪೌರತ್ವ. ಉತ್ತಮ ಪೌರರಲ್ಲಿ ಇರಬೇಕಾದ ಲಕ್ಷಣ ಯಾವುವು? ಸಂವಿಧಾನ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರಗೀತೆ ಗೌರವಿಸುವುದು ಹಾಗೂ ಭಾರತದ ಸ್ವತಂತ್ರ ಹೋರಾಟ, ತ್ಯಾಗ, ಬಲಿದಾನಗಳನ್ನು ಗೌರವಿಸುವುದು, ವೈಜ್ಞಾನಿಕ ಮನೋಭಾವ, ಮಾನವೀಯತೆ ಮತ್ತು ಸುಧಾರಣಾ ಮನೋಭಾವವನ್ನು ಹೊಂದಿರುವುದು, ಸಂವಿಧಾನಕ್ಕೆ ನಿಷ್ಠರಾಗಿ ಅದರ ಆಶಯಗಳನ್ನು ಗೌರವಿಸುವುದು, ಚುನಾವಣೆಯಲ್ಲಿ ಮತ ಚಲಾಯಿಸುವ ಚಲಾಯಿಸುವ ಚುನಾ ಭಾಷೆ ಮತ್ತು ಜಾತಿ ಪಥವನ್ನು ಮೀರಿ ಎಲ್ಲರನ್ನೂ ಸಹೋದರರಂತೆ ಕಾಣುವುದು, ದೇಶಕ್ಕೆ ಅಪಾರ ಅಪಾರ ಆಪತ್ತು ಬಂದಾಗ ರಕ್ಷಣೆಯನ್ನು ಕಾಯೋದಕ್ಕೆ ಪಾಲ್ಗು ಮುಂತಾದದ್ದು. ಹಿರಿಯ ನಾಗರಿಕತೆಗೆ ನೀವು ಯಾವ ರೀತಿಯಲ್ಲಿ ಸಹಾಯ ಮಾಡುವುದು? ಮೊದಲು ಅವರೊಂದಿಗೆ ಸೌಜನ್ಯ ಹಾಗೂ ವಿನಯಪೂರ್ವಕವಾಗಿ ನಡೆದುಕೊಳ್ಳುವುದು, ಸರದಿಯ ಸಾಲುಗಳಲ್ಲಿ ಅವರನ್ನು ಮುಂದಕ್ಕೆ ಕಳಿಸಿಕೊಡುವುದು, ಬಸ್ಸು ರೈಲುಗಳಲ್ಲಿ ಅವರಿಗೆ ಕುಳಿತುಕೊಳ್ಳಲು ಸೀಟನ್ನು ಬಿಟ್ಟುಕೊಡಬೇಕು, ಅವರಿಗೆ ಯೋಗಕ್ಷೇಮ ವಿಚಾರಿಸಿ ಅವರ ಕೆಲಸದ ಮಾಡಿಕೊಡುವ, ಹೀಗೆ ಹಿರಿಯ ನಾಗರಿಕರಿಗೆ ನಾವು ಸಹಾಯ ಮಾಡಬಹುದು. ಸ್ನೇಹಿತರೆ, ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರ ನೋಡಿದ್ವಿ. ಸೊ ಇವತ್ತಿನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.